ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಿಗ್ಗೆನೇ ಒಂದು ಕ್ಯಾಪ್ಸಿಕಮ್ ಗ್ರೇವಿ ಮಾಡಿ ಚಪಾತಿ ಮಾಡುವ ಅಂತಿದ್ದೀನಿ. ಅದಕ್ಕೆ ಕ್ಯಾಪ್ಸಿಕಮ್ ಎಲ್ಲ ತೊಳೆದು ಕಟ್ ಮಾಡಿ ಚೆನ್ನಾಗಿ ಮಾಡಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಅದರೊಟ್ಟಿಗೆ ಒಂದು ದೊಡ್ಡ ನೀರುಳ್ಳಿ ಹಾಕಿ ಬೆಳಿಗ್ಗೆ ಒಂದು ದಿಢೀರಂತ ಒಂದು ಅರ್ಜೆಂಟಾಗಿ ಒಂದು ಮಾಡಲಿಕ್ಕೊಂದು ಗ್ರೇವಿ ಮಾಡುವ ಅಂತ ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಕ್ಯಾಪ್ಸಿಕಮ್ ಇದೆಲ್ಲ ನೀರುಳ್ಳಿನ ಒಂದು 4 ಕ್ಯಾಪ್ಸಿಕಮ್ ಕಟ್ ಮಾಡಿದ್ದೀನಿ. ಅದು ಬೆಂದ ನಂತರ ಸ್ವಲ್ಪ ಕಮ್ಮಿ ಆಗ್ತದಲ್ಲ, ಹಾಗೆ ಸ್ವಲ್ಪ ಇದರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಗಡಿಬಿಡಿ ಗಡಿಬಿಡಿಯಲ್ಲೇ ಕೆಲಸ ಆಗ್ತದೆ. ಹಾಗಾಗಿ ಎಲ್ಲ ಗಡಿಬಿಡಿ ಗಡಿಬಿಡಿಯಲ್ಲೇ ಕೆಲಸ ಮಾಡ್ಕೊಳ್ಳೋದು, ಯಾಕೆಂದರೆ ಬೆಳಿಗ್ಗೆ ಫಾಸ್ಟಲ್ಲಿ ಆಗಬೇಕು ನೋಡಿ ಕೆಲಸ ಎಲ್ಲ. ಹಾಗೆ ಬೆಳಗ್ಗೆನೇ ಒಂದು ಬ್ಲಾಗ್ ಮಾಡ್ತಾನೆ ರೆಡಿ ಮಾಡಿದ್ದೀನಿ. ಒಂದು ನೀರುಳ್ಳಿ, ಒಂದು ದೊಡ್ಡ ನೀರುಳ್ಳಿ ಮತ್ತು 4 ಕ್ಯಾಪ್ಸಿಕಮ್ ತಗೊಂಡೆ. ಅದು 4 ಕ್ಯಾಪ್ಸಿಕಮ್ ತೊಗೊಂಡೆ, ಅದನ್ನು 4 ಸಹ ಹಾಕಲಿಲ್ಲ, ಅದರಲ್ಲಿ 2 ತೆಗೆದಿಟ್ಕೊಂಡೆ. ಯಾಕೆಂದರೆ ಸ್ವಲ್ಪ ಜಾಸ್ತಿ ಆಗ್ತದೆ, ತುಂಬ ಆಗ್ತದೆ ಅಂತ ಎನಿಸ್ಕೊಂಡೆ. ಹಾಗೆ ತೆಗೆದಿಟ್ಕೊಂಡಿದ್ದೇನೆ. ತೆಗೆದಿಟ್ಕೊಂಡು ಇಲ್ಲಿ ಕ್ಯಾಪ್ಸಿಕಮ್ ಗ್ರೇವಿ ಮಾಡಲಿಕ್ಕೆ ಅರ್ಜೆಂಟಾಗಿ ಬೆಳಿಗ್ಗೆ ಒಂದು ಗಡಿಬಿಡಿಯಲ್ಲಿ ಮಾಡಬೇಕಂತ ಹೇಳಿದರೆ ನಾವು ಎರಡು ಕೈ ಎರಡು ಕಾಲು ಸಾಕಾಗೋದಿಲ್ಲ, ಒಂದು ಎರಡು ಎರಡು ಜಾಸ್ತಿ ಇದ್ದರೂ ಸಹ ಕಮ್ಮಿ ಆಗ್ತದೆ. ಹಾಗೆ ಒಂದು ದೊಡ್ಡ ಟೊಮೊಟೊ ತೊಗೊಂಡಿದ್ದೇನೆ, 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದು ದೊಡ್ಡ ನೀರುಳ್ಳಿ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳುವ. ಅದನ್ನು ಫ್ರೈ ಮಾಡುವಂದರೆ ನಾವು ಗ್ರೇವಿ ಮಾಡಲಿಕ್ಕೆ ಅದು ಗ್ರೈಂಡ್ ಮಾಡಲಿಕ್ಕೆ ಉಂಟು. ಗ್ರೈಂಡ್ ಮಾಡಲವರೆಗೆ ಅದು ಸ್ವಲ್ಪ ಗ್ರೇವಿ ಸ್ವಲ್ಪ ಮೆದುವಾಗಿ ಮ್ಯಾಶ್ ಆಗಿ ಸ್ವಲ್ಪ ಬೆಂದರೆ ಸಾಕು. ಹಾಗೆ ಹಾಗೆ ಸ್ವಲ್ಪ ಬೆಂದಿದೆ, ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಬೆಂದಿದೆ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಪುಟಾಣಿಗಡಲೆ ಒಂದು 10 ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಹಾಕಿ ಅದು ಸ್ವಲ್ಪ ಎಲ್ಲ ಫ್ರೈ ಆಗಲಿ. ಫ್ರೈ ಆಗಿ 1 ಸ್ಪೂನು ಖಾರದ ಪುಡಿ, ಮೆಣಸಿನ ಹುಡಿ ಹೇಳ್ತೀವಲ್ಲ ಖಾರದ ಪುಡಿ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಅರಿಶಿಣ ಹಾಕಿದ್ದೀನಿ. ಮತ್ತು 2 ಲವಂಗ ಮತ್ತು ಒಂದು ಚಕ್ಕೆ ಸ್ವಲ್ಪ ಜಸ್ಟ್ ಪರಿಮಳಕ್ಕೆ ಮಾತ್ರ ಹಾಕಿ ಅದನ್ನು ಒಳ್ಳೆ ಬೇಯಿಸ್ಕೊಳ್ಳುವ. ಬೇಯಿಸ್ಕೊಂಡು ಅದನ್ನು ಗ್ರೈಂಡ್ ಇದಕ್ಕೆ ಹಾಕಿ ಮಿಕ್ಸಿಗೆ ಹಾಕಿ ಅದು ಒಳ್ಳೆ ಗ್ರೇವಿ ಗ್ರೈಂಡ್ ಮಾಡ್ಕೊಂಡು ಬರುವ. ಅದು ಸಾಫ್ಟ್ ಆಗೋಕ್ಕೆ ಒಳ್ಳೆ ಒಳ್ಳೆ ಕಲರ್ ಸಹ ಬರುತ್ತೆ. ಅದಕ್ಕೆ ಸಹ ಮೆದುವಾಗಿ ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಅದನ್ನು ಸಹ ತೆಗೆದು ಈಚೆ ಸೈಡಲ್ಲಿ ನಾನು ಅದೇ ತವ ನಾನು ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ ಕ್ಯಾಪ್ಸಿಕಮ್ ಮತ್ತು ನೀರುಳ್ಳಿ, ಅದು ಸಹ ಅದಕ್ಕೆ ಅದು ಎಣ್ಣೆ ಒಟ್ಟಿಗೆ ಹಾಕಿ ಒಳ್ಳೆ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಫ್ರೈ ಮಾಡೋದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕದು. ಹಾಗೆ ಸ್ವಲ್ಪ ನೀರಲ್ಲಿ ಸ್ವಲ್ಪ ಅದು ಎಣ್ಣೆಯಲ್ಲಿ ಸ್ವಲ್ಪ ಇದಾಗಿ ನೀರೆಲ್ಲ ಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಬೇಯಲಿ ಅದು. ಅದು ಬೇಯುವಾಗ ನಾವೀಗ ಮಸಾಲೆ ಫ್ರೈ ಮಾಡ್ಕೊಂಡ್ಬಂದಿದ್ದೀವಿ ನೋಡಿ, ಆ ಮಸಾಲೆ ಸಹ ಇದಕ್ಕೆ ಹಾಕಿಬಿಡುವ, ಅಂದರೆ ಬೇಗ ಆಗ್ತದೆ ಅಂತ. ಫಸ್ಟ್ ಮಸಾಲೆ ಫ್ರೈ ಮಾಡಿ ಮತ್ತು ಇದನ್ನು ಹಾಕುವಷ್ಟು ಟೈಮ್ ಇಲ್ಲ, ಹಾಗಾಗಿ ಇದನ್ನು ಈ ಥರ ಒಂದು ಮಾಡ್ಕೊಂಡಿದ್ದೀನಿ ನೋಡಿ. ಒಳ್ಳೆಯದಾಗಿದೆ, ಆದರೂ ಪರವಾಗಿಲ್ಲ. ಸಿಂಪಲ್ಲಾಗಿ ಮಾಡಿದರೆ ಒಳ್ಳೆ ತಿಕ್ಕಾಗಿ ಚೆಂದ ಬಂದಿದೆ, ಟೇಸ್ಟಾಗಿತ್ತು. ಏನಂದರೆ ಬೆಳಿಗ್ಗೆ ಹೊತ್ತು ಈಚೆ ತಿಂಡಿ ಮಾಡಬೇಕು, ಅವ್ರಿಗೆ ಟಿಫಿನ್ ಬಾಕ್ಸ್ಗೆ ಹಾಕಬೇಕು, ಈಚೆ ಅಂಗಳ ಗುಡಿಸ್ಬೇಕು, ಇದೆಲ್ಲ ಕೆಲಸದಲ್ಲಿ ಒಂದೊಂದು ಕೆಲಸದಲ್ಲಿ ಹಾಗೆ ಹೋಗುತ್ತದೆ, ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ನೋಡಿ ಗ್ರೇವಿ ತಿಕ್ಕಾಗಿ ಅದು ಸ್ವಲ್ಪ ಮುಚ್ಚಿಟ್ಟು ಬೇಯಿಸಿಬಿಟ್ರೆ ಅದು ತಿಕ್ಕಾಗ್ತದೆ, ಅಲ್ಲೇ ಗಟ್ಟಿಯಾಗಿ ಒಳ್ಳೇದು ಬರ್ತದೆ ಅಂತಲೇ. ಹಾಗೆ ಮುಚ್ಚಿಟ್ಟು ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಅಷ್ಟೊತ್ತಿಗೆ ಈಚೆ ಅಕ್ಕಿ ಹಿಟ್ಟು ಕಲಸ್ಲಿಕ್ಕೆಲ್ಲ ರೆಡಿ ಮಾಡಬೇಕಲ್ಲ, ಅದಕ್ಕೆ ಇದೆಲ್ಲ ತಳ ಹಿಡಿತದೆ ಅಂತ ಆಗಾಗ ಒಂದ್ಸಲ ನೋಡೋದೊಂದು ಕೆಲಸ ಆಗ್ತದೆ.
ಇದೀಗ ಚೆಂದ ಮಾಡಿ ಮುಚ್ಚಿಟ್ಟು ಬೇಯಿಸುವ. ಮುಚ್ಚಿಟ್ಟು ಸ್ವಲ್ಪ ಒಂದು 5 ನಿಮಿಷ ಬೇಯಿಸೋದೇನು ಬೇಡ, ಅಲ್ಲಿಗೆ ಇದಾಗ್ತದೆ. ನೋಡಿ, ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ದೀನಿ ನಾನು. ಒಂದು ಕೈಯಲ್ಲಿ ಕ್ಯಾಮರಾ ಹಿಡ್ಕೊಂಡಿದ್ದೆನಲ್ಲ, ಹಾಗೆ ಹಾಗೆ ಕಸೂರಿ ಮೇಥಿ ಹಾಕ್ತೀನಿ. ಅಂದರೆ ಯಾಕೆಂದರೆ ನಾವು ಕ್ಯಾಮರಾ ಹಿಡ್ಕೊಂಡು ನಾವೇ ಮಾಡಿದ್ರೆ ಸ್ವಲ್ಪ ನಮಗೆ ಗಡಿಬಿಡಿ ಜಾಸ್ತಿ ಆಗುತ್ತೆ. ಯಾರಾದರೂ ವೀಡಿಯೋ ಮಾಡಿದ್ರೆ ನಮ್ಮಷ್ಟಿಗೆ ನಾವು ಮಾಡ್ಕೊಂಡು ಹೋಗ್ಬೋದು. ಹಾಗೆ ಅದಕ್ಕೆ ಟ್ರೈಪೋಡಲ್ಲೂ ಸಹ ನಿಲ್ಲೋದಿಲ್ಲ, ಟ್ರೈಪೋಡ್ ಎಷ್ಟು ತಗೊಂಡ್ರೂ ನಿಲ್ಲೋದಿಲ್ಲ. ಎಂತ ಮಾಡೋದು ಹೇಳಿ. ನೋಡಿ, ಇಲ್ಲಿ ಗೋಧಿ ಹಿಟ್ಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಈ ಗೋಧಿ ಹಿಟ್ಟಿನ ನಾನು ಚಪಾತಿ ನಾನು ಯಾವ ಥರ ಮಾಡ್ತೀನಿ ಅಂದರೆ, ಸ್ವಲ್ಪ ಮೊಸರು, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸ್ವಲ್ಪ ಗೋಧಿ ಹಿಟ್ಟಿಗೆ ನಾನು ಎಂತ ಮಾಡ್ತೀನಿ, ಸ್ವಲ್ಪ ಉಪ್ಪು ಮೊಸರು ಹಾಕಿ ಮಿಕ್ಸ್ ಮಾಡಿದ ನಂತರ ಉಗುರು ಬೆಚ್ಚ ಬಿಸಿ ನೀರಲ್ಲಿ ಮಿಕ್ಸ್ ಮಾಡ್ತೀನಿ ಗೋಧಿ ಹಿಟ್ಟು. ಅದಂತಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಎರಡು ಬೆರಳಲ್ಲಿ ಕಟ್ ಮಾಡುವಾಗೆ ಅಷ್ಟು ಸಾಫ್ಟಾಗಿ ಬರ್ತದೆ. ನೀವು ಬಿಸಿ ಇದ್ದಾಗಲೂ, ತಣ್ಣಗಿದ್ದಾಗಲೂ, ಬಿಸಿ ಇದ್ದಾಗಲೂ ಸಾಫ್ಟಾಗೇ ಬರ್ತದೆ. ತುಂಬ ಒಳ್ಳೆಯದಾಗ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ತಂಗಿ ಹೇಳ್ತಾ ಇರ್ತಾಳೆ ಯಾವಾಗಲೂ ಸಹ ಚಪಾತಿ ಒಳ್ಳೆಯದಾಗುತ್ತೆ ಅಂತ. ಹಾಗಾಗಿ ತುಂಬ ಚೆನ್ನಾಗಾಗ್ತದೆ ಚಪಾತಿ. ನೀವು ಸಹ ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಅದು ಮೊಸರು ಮತ್ತು ಉಪ್ಪು ಉಂಟಲ್ಲ, ಅದು ಎಲ್ಲ ಹಾಕಿ ಒಳ್ಳೆ ಮಿಕ್ಸ್ ಹೊಡಿಬೇಕು ಮತ್ತು ಫಸ್ಟು ಹಿಟ್ಟಿಗೆ. ಆಮೇಲೆ ಸ್ವಲ್ಪ ಉಗುರು ಬೆಚ್ಚ ಬಿಸಿನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡುವಾಗ ಅದು ಒಳ್ಳೆ ಹದ ಆಗಿ ಬೇಯ್ತದೆ. ಇದು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸರಿ ಆಗ್ತದೆ. ಖಂಡಿತವಾಗಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹೀಗೆ ನಾನಿವತ್ತು ವ್ಲಾಗೇ ಮಾಡಿದ್ದು ನೋಡಿ. ಕ್ಲೀನಾಗಿ ಹೀಗೆ ಬೇಯಿಸಿದ್ದು, ಹೀಗೆ ಉಂಡೆ ಮಾಡಿ ಸಾಫ್ಟಾಗಿ ಬೆಂದು ಇದಾಗಿದೆ. ಅದಕ್ಕೆ ನಾನು ಒಂದು ಸ್ವಲ್ಪ ಅದ್ರ ಮೇಲೆ ಒಂದು 2 ಸ್ಪೂನ್ ತುಪ್ಪ ಹಾಕಿದೆ. ಎಲ್ಲರೂ ಹೇಳ್ತಾರೆ, ನೀವು ಸಿಕ್ಕಾಪಟ್ಟೆ ತುಪ್ಪ ತಿಂತೀರಾ ಅಂತ. ಅದೇನು ಮಾಡೋದು, ನಾನು ಮನೇಲಿ ಮಾಡ್ತೀನಲ್ಲ, ಹಾಗಾಗಿ ತುಪ್ಪ ತಿಂದರೆ ಏನು ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಎಣ್ಣೆಗಿಂತ ತುಪ್ಪ ಬೆಸ್ಟ್ ಅಂತ ತುಪ್ಪ ತಿನ್ನೋದು ಅಂತ ಹೇಳ್ಬೋದು. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಡ್ತೀನಿ. ಹೀಗೆ ಮಿಕ್ಸ್ ಮಾಡಿಡ್ತೀನಿ. ಏನಂದರೆ ನಾನು ಕೆನೆ ತೆಗೆದು ತುಪ್ಪ ಮನೆಯಲ್ಲೇ ಮಾಡ್ತೀನಲ್ಲ, ಆಕೆಗೆ ದೇವ್ರ ದೀಪಕ್ಕೆ, ಮನೇಲಿ ಊಟ, ನಮಗೆ ಊಟಕ್ಕೆ ಎಲ್ಲದಕ್ಕೂ ತುಪ್ಪ ಆಗುತ್ತೆ. ನಾನು ಎಲ್ಲದಕ್ಕೂ ಸಹ ತುಪ್ಪ ಬಳಸ್ತೀನಿ ಹೆಚ್ಚಾಗಿ. ಕೊಂಡ್ಕೊಂಡು ಬರಲಿಕ್ಕೇನಿಲ್ಲ, ನಾನು ಮನೆಯಲ್ಲೇ ಮಾಡ್ತೀನಿ. ಹಾಲೊಂದು ಕೆನೆ ತೆಗೆದಿಟ್ಟು ತಿಂಗಳಿಗೆ ಒಂದು ಸ್ವಲ್ಪ ತೆಗೆದ್ರೆ ಒಂದು ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿಯಷ್ಟು ತುಪ್ಪ ನಾನು ತೆಗಿತೇನೆ. ಹಾಗಾಗಿ ನಾನು ತುಪ್ಪ ಜಾಸ್ತಿ ಬಳಸ್ತೀನಿ. ಎಲ್ಲರೂ ಸಹ ಹೇಳ್ತಾರೆ ನನಗೆ, ಹಾಗೇನೇ ಕಮೆಂಟ್ ಮಾಡ್ತಾರೆ, ತುಪ್ಪ ತುಂಬ ತಿಂತೀರಾ ಅಂತ. ಹಾಗೆ ನೋಡಿ, ತಂಗಿದು ಫೋನ್ ಬಂದಿತ್ತು ಬೆಳಗ್ಗೆನೆ. ತಂಗಿ ಫೋನ್ ಬಂದಾಗಲೇ ಮಾತಾಡ್ತಾ ಮಾತಾಡ್ತಾ ನಾನು ಚಪಾತಿ ಮಾಡಿಬಿಟ್ಟೆ. ಅದು ವೀಡಿಯೋ ಮಾಡಲಿಕ್ಕೆ ಆಗಲೇ ಇಲ್ಲ. ಯಾಕೆಂದರೆ ಚಪಾತಿ ಮಾಡಲಿಕ್ಕೆ ತೋರಿಸ್ಬೇಕಿತ್ತು ನಿಮಗೆ, ಅದ್ರ ಬದಲೇ ನಾನು ವೀಡಿಯೋ ಮಾಡಿಬಿಟ್ಟೆ. ಎಂತ ಮಾಡಲಿಕ್ಕಿಲ್ಲ. ಇದು ನೋಡಿ, ನಾನು ಅದು ಹಳೇದು ವೀಡಿಯೋ ನೋಡಿ, ಅದು ಸ್ಲಿಪ್ ಆಗಿ ರೊಟ್ಟಿಗೆ ಬಂದುಬಿಟ್ಟಿದೆ ವೀಡಿಯೋ. ನೋಡಿ, ಚಪಾತಿ ಗ್ರೇವಿ ಬೆಳಗ್ಗೆದು ರೆಡಿ ಆಯಿತು. ರೆಡಿಯಾಗಿ ತಿಂಡಿ ಕೊಡ್ತಾಯಿದ್ದೀನಿ. ತಿಂಡಿ ಮತ್ತು ಮಕ್ಕಳಿಗೆ ತಿಂಡಿ ಕೊಟ್ಟು ರೆಡಿ ಆದರೆ ಅವರು ಕೆಲಸಕ್ಕೆ ಹೋದರೆ ನನ್ನ ಕೆಲಸ ಈಸಿ ಆಗ್ತದೆ ಅಂತ ತಿಂಡಿ ಎಲ್ಲ ರೆಡಿಯಾಗಿ ಆಯಿತು. ನೋಡಿ, ಮಗನಿಗೆ ಮತ್ತು ಅವರಿಗಿಬ್ರಿಗೂ ತಿಂಡಿ ಕೊಟ್ಟೆ. ಇನ್ನೊಬ್ಬ ಸ್ನಾನ ಮಾಡ್ಕೊಂಡು ಬರಲಿಲ್ಲ.
ಸ್ನಾನ ಮಾಡಿ ಒಂದು ತಿಂಡಿ ತಿಂದಾದಮೇಲೆ ರೆಡಿ ಆಗ್ತದೆ. ಇಲ್ಲಿ ಅವನು ಚಿಕ್ಕವನು ಫೋಟೋ ಶೂಟ್ ಮಾಡಿಕೊಂಡು ಬಂದಿದ್ದಾನೆ. ಅವನಿಗೆ ತಿಂಡಿ ತಗೊಂಡು ಬಂದಿದ್ದಾನೆ ಅವನು. ಅಮ್ಮನಿಗೆ ಎದ್ದೇಳುವಾಗ ಲೇಟ್ ಆಗ್ಬೋದೇನೋ ಅಂತ ತಿಂಡಿ ತಂದಿದ್ದಾನೆ. ಅದು ಎಂಥ ತಿಂಡಿ ಅಂತ ಮಾಡಿದ್ದಾರೆ ಹೋಟೆಲ್ನವರು ಅಂತ ಗೊತ್ತಾಗಲಿಲ್ಲ. ಎಂತ ಗೊತ್ತುಂಟಾ, ಸಜ್ಜಿಗೆ ರೊಟ್ಟಿಯಾ ಇಲ್ಲ ಸಜ್ಜಿಗೆ ದೋಸೆಯಾ ಇಲ್ಲ ನಮ್ಮ ನಾರ್ಮಲ್ ದೋಸೆ ಒಂದು ಗೊತ್ತಾಗ್ತಿಲ್ಲ. ಅದಕ್ಕೊಂದು ಚಟ್ನಿ, ಚಟ್ನಿ ಸಹ ಹಾಳಾಗಿದೆ. ಅದು ಅದು ರಾತ್ರಿ ಮಾಡಿಟ್ಟಿದ್ರೆ ಏನೋ ಹಾಗೆ ಚಟ್ನಿ ಮಾಡಿದ್ದಾರೆ. ಇಲ್ಲಿ ನೋಡಿ, ನಾವು ಒಂದು ಮದುವೆಗೆ ಹೊರಡ್ತಾ ಇದ್ದೀವಿ ಎಲ್ಲ ಸಹ. ನನ್ನ ಚಿಕ್ಕವನು ಎಲ್ಲ ರೆಡಿಯಾಗಿದ್ದಾನೆ. ರೆಡಿಯಾಗಿ ಎಲ್ಲ ಪೋಸ್ ಕೊಡ್ತಾನೆ. ನಾನು ಫೋಟೋ ತೆಗಿತಿದ್ದೀನಿ ಅಂತ ಎನಿಸಿದ್ದೇನೆ. ಹಾಗೆ ಫೋಟೋಸ್ ಕೊಡ್ತಿದ್ದಾನೆ ರೆಡಿಯಾಗಿ ನಿಂತ್ಕೊಂಡು. ಅದನ್ನು ನೋಡ್ತಾ ಇದ್ದೀನಿ. ಅದರ ಅವನ ಒಂದು ಅವನ ಕ್ಲಾಸ್ಮೇಟು, ಅವನು ಚಿಕ್ಕದ್ರಿಂದ ಒಟ್ಟಿಗೆ ಓದಿರೋದು ಇವರಿಬ್ಬರು ಸಹ. ಇವ್ರು ಎಲ್ಲಿ ಹೋದರೂ ಸಹ ಇವ್ರು ಒಟ್ಟಿಗೆ ಹೋಗೋದು. ಹಾಗೆ ನೋಡಿ, ಇವರೆಲ್ಲ ಬಂದರು, ಹೊರಟು ಹೊರಟ್ಕೊಂಡೆಲ್ಲ ಬಂದರು. ಈಗ ನನ್ನದೊಂದು ವೀಡಿಯೋ ಮಾಡಿದ್ದಾನೆ ನನ್ನ ಮಗ. ನನ್ನ ವೀಡಿಯೋ ನೋಡಿ ನೀವು. ಇದು ದೊಡ್ಡವನು, ಅದು ಅವರು ಗೊತ್ತುಂಟಲ್ಲ ಅವರು. ಈಗ ನನ್ನದೊಂದು ವೀಡಿಯೋ ಮಾಡಿದ್ದಾನೆ ನೋಡಿ. ಸರಿ ಕಟ್ ವೀಡಿಯೋ ಮಾಡಿದ್ದಾನೆ ಅಂದ್ಕೊಂಡಿದ್ದೀನಿ. ನೋಡಿ, ನಾವು ಈ ಥರ ಹೊರಟಿದ್ದೀವಿ. ಮನೆಯವರೆಲ್ಲ ಹೊರಟು ಒಂದು ಗೌತಮಂದು ಫ್ರೆಂಡ್ ಅಂತಲೇ ಹೇಳ್ಬೋದು, ಅವನದ್ದು ಮದುವೆ. ಅದಕ್ಕೆ ಅವತ್ತು ನಾವೆಲ್ಲ ಹೊರಟು ಮದುವೆಗೆ ಹೋಗ್ತಾಯಿದ್ದೀವಿ. ಮದುವೆಗೆಲ್ಲ ಹೊರಟಾಯಿತು. ಹೊರಟಾಗಿ ನನ್ನ ಮಗ ಇದ್ದಾನಲ್ಲ, ವೀಡಿಯೋ ಮಾಡ್ತಿದ್ದಾನೆ. ಇವನು ಡ್ರೈವರ್ ಅಂತೆ ಇವತ್ತು. ಅವ್ರು ಹೋಗೋ ಟೈಮಲ್ಲಿ ಆಯಿಲ್ ಚೆಕ್ ಮಾಡೋದು, ದೂರ ಹೋಗುವಾಗ ಅವ್ರಿಗೊಂದು ಇಂಟ್ರೆಸ್ಟ್, ಆಯಿಲ್ ಚೆಕ್ ಮಾಡಬೇಕು, ಅದೆಲ್ಲ ನೋಡ್ಕೊಂಡು ಬರ್ಬೇಕು, ಟೈರ್ ನೋಡ್ಕೊಳ್ಬೇಕು ಅಂತ. ಮದುವೆಗೆ ಸಹ ಬಂದು ಮದುವೆನ ಬರೋಷ್ಟೊತ್ತಿಗೆ ಅರ್ಧ ಮದುವೆ ಆಗಿ ಹೋಗಿದೆ. ಆದರೂ ಸಹ ಪರವಾಗಿಲ್ಲ, ದೂರ ಅಲ್ಲ, ಬಿಸಿಲಲ್ಲಿ ಬರುವಾಗ ಸಾಕಾಯಿತು ಅಂತೇಳಿ ಹಾಗೆ ಹೋಗು ಒಂದು ಮುಗಿಸ್ಕೊಂಡು ಬಂದು ಈ ವಾರ ಇಡೀ ಮದುವೆನೇ ಮಾಡಿದ್ದಾಯಿತು. ಚೆಂಡೆ ಎಲ್ಲ ಇತ್ತು, ವಾಯ್ಸ್ ಕೊಟ್ಟಿದ್ದರಿಂದ ಅದು ಚೆಂಡೆ ಎಲ್ಲ ಹೋಗಿದೆ, ಚೆಂಡೆ ಎಲ್ಲ ಇತ್ತು. ಹಾಗೆ ಭಾರಿ ಖುಷಿ ಆಯಿತು ಒಂದು. ನಾವೆಲ್ಲ ಕೂತ್ಕೊಂಡು ಅಲ್ಲಿ ಮದುವೆಯಲ್ಲಿ ಸೆಲ್ಫಿ ತೆಗೆಯೋದು, ಗಂಡ ಹೆಂಡತಿ ಮಕ್ಕಳೆಲ್ಲ ಕೂತ್ಕೊಂಡು. ಮದುವೆ ಮುಗಿಸ್ಕೊಂಡು ಮನೆಗೆ ಬಂದು ಇವರು ಅಮ್ಮ ಮೆಣಸಿನ ಗಿಡ ಎಲ್ಲ ನೆಟ್ಟಿದ್ದು ಹೋಗಿದ್ದಾರೆ, ಅದರಲ್ಲೆಲ್ಲ ಮೆಣಸಿನ್ಕಾಯಿ ಬಿಟ್ಟಿದೆ ನೋಡಿ. ಅದಕ್ಕೆ ಅವ್ರು ತೋರಿಸ್ತಿದ್ದಾರೆ, ಮೆಣಸು ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ, ದೊಡ್ಡ ದೊಡ್ಡದಾಗಿದೆ ನೋಡಿ. ಅದನ್ನು ತೋರಿಸ್ತಿದ್ದಾರೆ, ಕ್ಯಾಮ್ರಾದಲ್ಲಿ ತೆಗೆದು ತೆಗೆದು ತೋರಿಸ್ತಿದ್ದಾರೆ. ಹಾಗೆ ಅದು ಮೆಣಸಿನ್ಕಾಯಿ ಸಹ ಕಟ್ ಮಾಡಿ ಸುಮಾರು ಒಂದು ಮೆಣಸಿನ್ಕಾಯಿ ಒಂದು 10 ಮೆಣಸಿನ್ಕಾಯಿ ಆಗಿದೆ. ಅದಕ್ಕೆ ನನ್ನ ಮಗ ಕತ್ತರಿ ತಗೊಂಡು ಬಂದು ಕೊಟ್ಟಿದ್ದಾನೆ. ಅದಕ್ಕೆ ಕಟ್ ಮಾಡಿ ತೋರಿಸ್ತೇನೆ, ನಿಲ್ಲು ನಿಲ್ಲು ವೀಡಿಯೋ ಮಾಡು ಅಂತ ಹೇಳ್ತಿದ್ದಾರೆ. ಕಟ್ ಮಾಡಿ ಅದರ ಮನೆಯಲ್ಲೊಂದು ಏನಾದರೂ ಬೆಳೆದರೆ ತುಂಬ ಖುಷಿ ನೋಡಿ. ಹಾಗೆ ತುಂಬ ಖುಷಿ ಆಯಿತು ಮಾತ್ರ. ಮೆಣಸಿನ್ಕಾಯಿ ಹೂವು ನಾವೇನಾದರೂ ನೆಟ್ಟಿದ್ದು ಅದರಲ್ಲಿ ಹೂವು ಗಿಡ ಬಿಟ್ಟು ಗಿಡದಲ್ಲಿ ಹೂವು ಮೆಣಸಿನ್ಕಾಯಿ ಏನಾದರೂ ಆದರೆ ಉಂಟಲ್ಲ, ಮಸ್ತ್ ಖುಷಿ ಆಗ್ತದೆ. ಹೀರೆಕಾಯಿ ಗಿಡ ಎಲ್ಲ ನೆಟ್ಟಿದ್ದಾರೆ, ಅದನ್ನೆಲ್ಲ ನೋಡಿ ಹೀರೆಕಾಯಿ ಗಿಡ ನೆಟ್ಟಿದ್ದಾರೆ ಅಲ್ಲಿ. ಅದು ಆಚೆ ಹೋದರೆ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಬೀಳಲಿಕ್ಕಾಗಿದೆ, ಅದಕ್ಕೆ ಆಚೆ ಈಚೆ ಬರಬೇಡ ಬರಬೇಡ ಅಂತ ಹೇಳ್ತಿದ್ದಾರೆ ನೋಡಿ. ಸುಮಾರು ದಿನ ಆಯಿತು, ಯಾರೋ ಹೇಳಿದರು ನನಗೆ ಬ್ರೌನಿ ಅಂತ ತೋರಿಸಿ, ಬ್ರೌನಿ ಅಂತ ತೋರಿಸಿ. ಸ್ನಾನ ಮಾಡಿ ಕ್ಲೀನಾಗಿದ್ದಾರೆ ಬ್ರೌನಿ ಮತ್ತು ಪ್ರೀತಿ ಇಬ್ಬರು ಸಹ ನೋಡಿ, ಕ್ಲೀನ್ ಆಗಿದ್ದಾರೆ. ಹಾಗೆ ಭಾರಿ ಸೆಕೆಗೆ ಅವರಿಗೆ ತುಂಬ ಸೆಕೆ ಅವರಿಗೆ, ಅದಕ್ಕೆ ತೋರಿಸ್ತಾ ಇದ್ದೇನೆ ನೋಡಿ. ಕತ್ತರಿ ತಗೊಂಡು ಬಂದು ಮೆಣಸಿನ್ಕಾಯಿ ಕಿತ್ತು ತೋರಿಸೋದು ನಿಮಗೆ ವಿಡಿಯೋದಲ್ಲಿ ತೋರಿಸಿ. ಎಲ್ಲರೂ ಸಹ ಒಂದು ಪಾಟಲ್ಲಿ ಮೆಣಸಿನ್ಕಾಯಿ ಗಿಡ ನೆಡಲಿ, ನಾನು ತೋರಿಸು ತೋರಿಸು ಅಂತೇಳಿ ಅದಕ್ಕೆ ತೋರಿಸ್ತಾ ಇದ್ದೇನೆ. ಮೆಣಸಿನ್ಕಾಯಿ ಸುಮಾರು ಮೆಣಸಿನ್ಕಾಯಿ ಆಗಿದ್ದು ನನ್ನದು ಕಾಯಿ ಮೆಣಸು ಅಂತ ಹೇಳುವಾಗ ಕೆಲವರಿಗೆ ಎಂತ ಕಾಯಿ ಮೆಣಸು ಅಂತ ಹೇಳ್ತೀರ, ಅದು ಅದಕ್ಕೆ ಮೆಣಸಿನ್ಕಾಯಿ ಅಂತ ಹೇಳಿದ್ದೀನಿ. ಮೆಣಸಿನ್ಕಾಯಿ ಕಟ್ ಮಾಡಿದ್ದು. ಮದುವೆಗೆ ಹೋಗಿ ಬಂದು ಸಾಕಾಗಿದೆ. ಸಾಕಾಗಿ ಎಂತ ಮಾಡೋದು, ಒಂದು ಪದಾರ್ಥ ಮಾಡಿ ಊಟ ಮಾಡಿ ಮಲಗಿಬಿಡುವ ಅಂತೇಳಿ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಪದಾರ್ಥ ಮಾಡಿದೆ ಒಂದು ರಪ ರಪ ಒಂದು ಪದಾರ್ಥ ಮಾಡಿದೆ, ಮೀನು ಪದಾರ್ಥ. ಮೀನು ಪದಾರ್ಥ ಮಾಡಿ ಊಟ ಮಾಡಿ ಮಲಗಲಿಕ್ಕೆ ಸಾಕಾಗಿದೆ, ಅಷ್ಟು ಸಹ ಟಯರ್ಡ್ ಆಗಿದೆ. ನೋಡಿ, ಇಷ್ಟು ಮೆಣಸಿನ್ಕಾಯಿ ಅವ್ರಿಗೆ ಭಾರಿ ಖುಷಿ ನೋಡಿ, ಮುಖದಲ್ಲಿ ನಗುವೇ ಬೇರೆ. ಇಲ್ಲಿ ಬಂದು ಪದಾರ್ಥ ಮಾಡಿದ್ದು, ಪದಾರ್ಥ ಮಾಡಿ ಊಟ ಮಾಡಿ ಮಲಗಿದ್ದು. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಒಂದು ಲೈಕ್ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ದಿದ್ದವ್ರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ವ್ಯೂಸ್ ಕಮ್ಮಿ ಉಂಟು. ನೀವೆಲ್ಲರ ಸಹಾಯದಿಂದ ವೀಡಿಯೋ ಒಂದು ಇಂಪ್ರೂವ್ಮೆಂಟ್ ಆಗಲಿ ಅಂತ ಕೇಳ್ತೀನಿ. Thank you.